We can't even sleep, ಕಂಬಳಿ ಕೊಡಿ ಅಂತ ಜಡ್ಜ್ ಮುಂದೆ ಕೇಳ್ಕೊಂಡಿದ್ದಾರೆ ನಟ ದರ್ಶನ್. ರಾಯಲ್ ಲೈಫ್ ನಡೆಸಿ ಬಂದಂತಹ ದರ್ಶನ್ ಈಗ ಚಳಿಯಲ್ಲಿ ಒದ್ದಾಡ್ತಾ ಇದ್ದಾರೆ. ದರ್ಶನ್ ಸೆಲೆಬ್ರಿಟೀಸ್ಗಳಿಗೆ ದಿಢೀರ್ ಆಘಾತ, ಹಾಗಾದ್ರೆ ಆಗಿದ್ದೇನು ಅಷ್ಟಕ್ಕೂ? ನಟ ಧನ್ವೀರ್ಗೂ ಆಗುತ್ತಾ ಜೈಲು ಶಿಕ್ಷೆ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಧನ್ವೀರ್ ಗೌಡ ಅವರನ್ನ ಬೇಕು ಬೇಕು ಅಂತಲೇ ಲಾಕ್ ಮಾಡಿ ಜೈಲಿಗೆ ಕಳಿಸ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ ಇವರ ಫ್ಯಾನ್ಸ್. ರೆಬೆಲ್ ಟಿವಿಗೆ ಸ್ವಾಗತ, ನಾನು Roshni. We can't even sleep, ಕಂಬಳಿ ಕೊಡಿ ಅಂತ ಜಡ್ಜ್ ಮುಂದೆ ಕೇಳ್ಕೊಂಡಿದ್ದಾರೆ ನಟ ದರ್ಶನ್. ರಾಯಲ್ ಲೈಫ್ ನಡೆಸಿ ಬಂದಂತಹ ದರ್ಶನ್ ಈಗ ಚಳಿಯಲ್ಲಿ ಒದ್ದಾಡ್ತಾ ಇದ್ದಾರೆ. ದರ್ಶನ್ ಸೆಲೆಬ್ರಿಟೀಸ್ಗಳಿಗೆ ದಿಢೀರ್ ಆಘಾತ, ಹಾಗಾದ್ರೆ ಆಗಿದ್ದೇನು ಅಷ್ಟಕ್ಕೂ? ನಟ ಧನ್ವೀರ್ಗೂ ಆಗುತ್ತಾ ಜೈಲು ಶಿಕ್ಷೆ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಧನ್ವೀರ್ ಗೌಡ ಅವರನ್ನ ಬೇಕು ಬೇಕು ಅಂತಲೇ ಲಾಕ್ ಮಾಡಿ ಜೈಲಿಗೆ ಕಳಿಸ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ ಇವರ ಫ್ಯಾನ್ಸ್. ನೋಡಿ, ನಟ ದರ್ಶನ್ ಜೈಲಿನಲ್ಲಿ ಚಳಿಯಿಂದ ಕಷ್ಟಪಡ್ತಿದ್ದಾರೆ, ಕಂಬಳಿ ಕೊಡಿ ಅಂತ ಹೇಳಿ ಇವತ್ತು ಕೋರ್ಟ್ನಲ್ಲಿ ಮನವಿ ಕೂಡ ಮಾಡ್ಕೊಂಡಿದ್ದಾರಂತೆ. ನಿದ್ದೆ ಮಾಡಕ್ಕೂ ಆಗ್ತಾ ಇಲ್ಲ ಅಂತ ಹೇಳಿ ನಟ ದರ್ಶನ್ ಅಳಲು ತೋಡ್ಕೊಂಡಿದ್ದಾರೆ ಇವತ್ತು. ಇದಕ್ಕೆ ಸ್ಪಂದಿಸಿರುವಂತಹ ಜಡ್ಜ್ ಅವರು ಜೈಲಧಿಕಾರಿಗಳಿಗೆ ಕಂಬಳಿ ಕೊಡಿ ಅಂತ ಹೇಳಿ ಆದೇಶ ಕೂಡ ಕೊಟ್ಟಿದ್ದಾರೆ. ಇನ್ನು ಈ ಪ್ರಕರಣದ ವಿಚಾರಣೆಯನ್ನ ಸದ್ಯಕ್ಕೆ ಡಿಸೆಂಬರ್ ಮೂರಕ್ಕೆ ಮುಂದೂಡಿಸಲಾಗಿದೆ. ಸದ್ಯ ಇವತ್ತು ಕೂಡ ರೇಣುಕಾಸ್ವಾಮಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಇತ್ತು. ಈ ಒಂದು ವಿಚಾರಣೆಯಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಎಲ್ಲ ಆರೋಪಿಗಳು ಕೂಡ ಹಾಜರಾಗಿದ್ರು. ಈ ಸಂದರ್ಭದಲ್ಲಿ ಚಳಿಯಿಂದ ತಮಗೆ ಎಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ, ಇವ್ರು ಏನೆಲ್ಲಾ ಸೌಲಭ್ಯಗಳನ್ನ ಕೊಡ್ತಿದ್ದಾರೆ, ಏನೆಲ್ಲ ಸೌಲಭ್ಯಗಳು ಕೊಡ್ತಾ ಇಲ್ಲ ಅನ್ನುವಂಥದ್ದು ಮತ್ತೊಮ್ಮೆ ಇಲ್ಲಿ ಸಾಬೀತಾಗ್ತಾ ಇದೆ. ನಟ ದರ್ಶನ್ ಅವರು ಐಷಾರಾಮಿ ಜೀವನ ನಡೆಸಿ ಬಂದಂತಹ ಒಬ್ಬ ವ್ಯಕ್ತಿ. ಮನೆಯಲ್ಲಿ ಎಸಿ ಹಾಕೊಂಡು ಬೇಕಾದಂತಹ ಟೆಂಪರೇಚರ್ ಇಟ್ಕೊಂಡು ರಾಯಲ್ ಜೀವನ ಮಾಡಿದವರು. ಆದ್ರೆ ಈಗ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಸೇರಿದ್ದಾರೆ. ಅವರಿಗೆ ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ಯಾವುದೇ ಸೌಲಭ್ಯವನ್ನ ಕೊಡ್ತಾ ಇಲ್ಲ. ಇದರಿಂದ ದರ್ಶನ್ ಜೈಲುವಾಸ ಕಷ್ಟಕರ ಆಗ್ಬಿಟ್ಟಿದೆ. ಈ ಬಗ್ಗೆ ದರ್ಶನ್ ಅವರು ಕೋರ್ಟ್ನಲ್ಲಿ ಮತ್ತೊಮ್ಮೆ ಇದೇ ಬೇಡಿಕೆಗಳನ್ನ ಇಡ್ತಿದ್ದಾರೆ. ಇಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರಣೆ ಇತ್ತು. ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್ ವಿಚಾರಣೆಗೆ ಹಾಜರಿ ಹಾಕಿದ್ದಾರೆ. ಮೊದಲು ಆರೋಪಿಗಳ ಹಾಜರಾತಿ ಪಡೆಯಲಾಯಿತು. ತದನಂತರ ಸಿಆರ್ಪಿಸಿ ಟೂ ನೈಂಟಿ ಫೋರ್ ಅರ್ಜಿಗೆ ಆಕ್ಷೇಪಣೆ ಸಲ್ಲಿಸಲು ಆರೋಪಿಗಳ ಪರ ವಕೀಲರಿಂದ ಕಾಲಾವಕಾಶ ಕೋರಿ ಸಲ್ಲಿಕೆ ಆಗಿದೆ ಸದ್ಯಕ್ಕೆ. ಇನ್ನು ಆರೋಪಿ ನಾಗರಾಜ್ ಕೋರ್ಟ್ಗೆ ಮನವಿ ಒಂದನ್ನ ಮಾಡಿದ್ದಾರೆ. ಇದೇ ಒಂದು ಸಂದರ್ಭದಲ್ಲಿ ಮನೆಯಿಂದ ತಂದುಕೊಟ್ಟಂತಹ ಕಂಬಳಿ ಕೂಡ ಕೊಡ್ತಾ ಇಲ್ಲ, ಜಾಸ್ತಿ ಚಳಿ ಇದ್ರೂ ಕೂಡ ಹೆಚ್ಚುವರಿ ಕಂಬಳಿಗಳನ್ನ ಇವರು ಕೊಡ್ತಾ ಇಲ್ಲ ಅಂತ ಹೇಳಿ ಕೋರ್ಟ್ ಎದುರು ತಮ್ಮ ಒಂದು ಅಳುಲನ್ನ ತೋಳ್ಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅತ್ತ we can't sleep ಅಂತ ಹೇಳಿ ನಟ ದರ್ಶನ್ ಅವರು ಕೂಡ ಇಂಗ್ಲಿಷ್ ನಲ್ಲೇ ಮಾತು ಆರಂಭಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೋರ್ಟ್ ಅಲ್ಲಿ ಅಥವಾ ಜಡ್ಜ್ ಕೂಡ ಇದೆಲ್ಲವೂ ಕೂಡ ಗಮನದಲ್ಲಿ ಇಟ್ಕೊಂಡಿದ್ದಾರೆ. ಇನ್ನು ತುಂಬಾ ಚಳಿ ಇದೆ, ನಾವ್ ಯಾರು ರಾತ್ರಿ ಮಲ್ಗಕ್ಕೆ ಆಗ್ತಾ ಇಲ್ಲ, ಹೆಚ್ಚುವರಿ ಕಂಬಳಿ ಕೊಡಿಸಿ ಅಂತ ಹೇಳಿ ಕೋರ್ಟ್ಗೆ ದರ್ಶನ್ ಮನವಿ ಕೂಡ ಮಾಡ್ಕೊಂಡಿದ್ದಾರೆ. ಈ ಮನವಿ ಬಳಿಕ ಜಡ್ಜ್ ಪದೇ ಪದೇ ಇದೇ ಆದೇಶವನ್ನ ಮಾಡಿದ್ರು ಕೂಡ ಹೀಗೆಲ್ಲ ಯಾಕೆ ಆಗ್ತಾ ಇದೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಚಳಿ ಇದ್ದಾಗ ಕಂಬಳಿ ಕೊಡ್ಲೇಬೇಕಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ರು. ಇನ್ನು ದರ್ಶನ್ಗೆ ಕಂಬಳಿ ಕೊಡಲು ಜೈಲು ಅಧಿಕಾರಿಗಳಿಗೆ ಜಡ್ಜ್ ಸೂಚನೆ ಕೂಡ ಕೊಟ್ಟಿದ್ದಾರೆ. ಸದ್ಯ ಈ ಪ್ರಕರಣದ ವಿಚಾರಣೆಯನ್ನ ಕೋರ್ಟ್ ಡಿಸೆಂಬರ್ ಮೂರಕ್ಕೆ ಮುಂದೂಡಿಕೆ ಮಾಡಿದೆ. ಅಷ್ಟೇ ಅಲ್ಲದೆ ಆರೋಪಿ ನಂಬರ್ ಹದಿನಾಲ್ಕು ಅಂತಂದ್ರೆ ಪ್ರದೋಷ್ ಮಧ್ಯಂತರ ಜಾಮೀನನ್ನ ನವೆಂಬರ್ ಇಪ್ಪತ್ತೆರಡರವರೆಗೂ ವಿಸ್ತರಣೆ ಮಾಡಲಾಗಿದೆ. ದರ್ಶನ್ ತಮ್ಮ ಮೇಲೆ ಬಂದಂತಹ ಆರೋಪ ಎಲ್ಲವೂ ಕೂಡ ತಿರಸ್ಕರಿಸಿದ್ದಾರೆ. ಇದರಿಂದ ಅವರು ವಿಚಾರಣೆ ಎದುರಿಸಲೇಬೇಕಾಗತ್ತೆ. ಇಷ್ಟೆಲ್ಲ ಒಂದು ಕಡೆಯಾದ್ರೆ ಮತ್ತೊಂದು ಕಡೆ ಕನ್ನಡಿಗರ ಸಿನಿಮಾ ಇಂಡಸ್ಟ್ರಿ ನೂರನೇ ವರ್ಷಗಳ ಸಂಭ್ರಮಾಚರಣೆ ಮಾಡಲು ಸಜ್ಜಾಗಿದೆ. ಶತಮಾನಗಳಷ್ಟು ಹಿನ್ನೆಲೆ ಇರುವಂತಹ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ ಹತ್ತಾರು ಸಾವಿರ ಸಿನಿಮಾಗಳನ್ನ ಕೊಟ್ಟಿದೆ. ಲಕ್ಷಾಂತರ ಜನರ ಹೊಟ್ಟೆ ತುಂಬಿಸಿದಂತಹ ಕೀರ್ತಿಯು ಕೂಡ ಪಡೆದಿದೆ. ಇನ್ನು ಕನ್ನಡಿಗರ ಸಿನಿಮಾ ಇಂಡಸ್ಟ್ರಿ ಸ್ಯಾಂಡಲ್ವುಡ್ಗೆ ಗತವೈಭವಕ್ಕೆ ಇದೀಗ ರೆಡಿಯಾಗಿದೆ. ಅದರಲ್ಲೂ ಕೂಡ ನಟ ದರ್ಶನ್ ಅವರಿಗೆ ಕೋಟಿ ಕೋಟಿ ಅಭಿಮಾನಿಗಳ ಸಾಗರವೇ ಇದೆ. ಅಭಿಮಾನಿಗಳು ಇದೀಗ ಡೆವಿಲ್ ಸಿನಿಮಾ ಕೂಡ ಸುಮಾರು ಇನ್ನೂರು ಕೋಟಿ ಕಲೆಕ್ಷನ್ ಮಾಡುವಂತೆ ಮಾಡೇ ಮಾಡ್ತೀವಿ ಅಂತ ಹೇಳಿ ಚಾಲೆಂಜ್ಗಳನ್ನ ಮಾಡ್ಬಿಡ್ತಿದ್ದಾರೆ. ಆದ್ರೆ ದಿಢೀರಾಗಿ ಅಭಿಮಾನಿಗಳಿಗೆ ಒಂದು ಆಘಾತ ಅಂತಾನೆ ಹೇಳ್ಬೋದು. ಹೌದು, ನಟ ದರ್ಶನ್ ಅವರ ಡೆವಿಲ್ ಸಿನಿಮಾ ಕ್ರೇಜ್ ಯಾವ ಮಟ್ಟಿಗೆ ಇದೆ ಅಂತಂದ್ರೆ ಪರಭಾಷೆಗಳಲ್ಲೂ ಕೂಡ ಡಿಬಾಸ್ ಅವರ ಡೆವಿಲ್ ಸಿನಿಮಾ ನೋಡಿ ಎಂಜಾಯ್ ಮಾಡಬೇಕು ಅಂತ ಹೇಳಿ ಜನ ಕಾಯ್ತಾ ಇದ್ದಾರೆ. ಅದರಲ್ಲೂ ಕೂಡ ರಿಲೀಸ್ ಆಗುವ ಮೊದಲೇ ಆನ್ಲೈನ್ ಮೂಲಕ ಡೆವಿಲ್ ಸಿನಿಮಾ ಟಿಕೆಟ್ ಖರೀದಿಗೆ ಕೋಟಿ ಕೋಟಿ ಅಭಿಮಾನಿಗಳು ಸಜ್ಜಾಗಿ ನಿಂತಿದ್ದಾರೆ. ಇಂತಹ ಭಾರೀ ಸಂಭ್ರಮದ ಸಮಯದಲ್ಲೇ ಆಘಾತವೊಂದು ಎದುರಾಗ್ಬಿಟ್ಟಿದೆ. ಇಂತಹ ಖುಷಿ ಖುಷಿಯಾಗಿ ಇರುವಂತಹ ಸಮಯದಲ್ಲಿ ಒಂದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅಂದಹಾಗೆ ದರ್ಶನ್ ಅವರ ಜೊತೆಗೆ ಕಷ್ಟಗಳು ಬಂದಾಗ ಲಕ್ಷ್ಮಣ ರೀತಿ ತಮ್ಮನ ರೀತಿ ಹೋರಾಡಿದಂತಹ ಕೀರ್ತಿ ನಟ ಧನ್ವೀರ್ ಗೌಡ ಅವರಿಗೆ ಕೊಡ್ಲೇಬೇಕಾಗತ್ತೆ ಅಂತ ಹೇಳಿ ಅವರ ಅಭಿಮಾನಿಗಳು ಕೂಡ ಹೇಳುವ ಮಾತಿದು. ಅದರಲ್ಲೂ ಕೂಡ ನಟ ಧನ್ವೀರ್ ಗೌಡ ಅವರಿಗೆ ನಟ ದರ್ಶನ್ ಅವರು ಪ್ರತಿಯೊಬ್ಬ ಅಭಿಮಾನಿಗಳು ಕೂಡ ಬೆಂಬಲ ನೀಡ್ತಾನೆ ಬರ್ತಿದ್ದಾರೆ. ಅದರಲ್ಲೂ ಕೂಡ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅಷ್ಟಕ್ಕೂ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನಿಂದ ವಿಡಿಯೋ ಹಾಗೂ ಫೋಟೋಗಳು ಲೀಕ್ ಆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಇವತ್ತು ಕೂಡ ನಟ ದರ್ಶನ್ ಗೆಳೆಯರಾಗಿರುವಂತಹ ನಟ ಧನ್ವೀರ್ ಗೌಡ ಅವರಿಗೆ ದೊಡ್ಡ ಸಂಕಷ್ಟ ಇದೀಗ ಎದುರಾಗಿದೆ. ಈ ಪ್ರಕರಣದಲ್ಲಿ ನಟ ಧನ್ವೀರ್ ಗೌಡ ಅವರನ್ನ ಬೇಕು ಬೇಕು ಅಂತಾನೆ ಲಾಕ್ ಮಾಡಿ ದರ್ಶನ್ ಇರುವಂತಹ ಜೈಲಿಗೆ ಕಳಿಸ್ಬೇಕು, ಸೇಡನ್ನ ತೀರಿಸ್ಕೊಳ್ಬೇಕು ಅಂತ ಹೇಳಿ ಕೆಲವರು ದಿಢೀರಾಗಿ ಒಂದು ಸಂಚನ್ನ ಷಡ್ಯಂತ್ರವನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಇದೀಗ ದರ್ಶನ್ ಅವರ ಅಭಿಮಾನಿಗಳು ಆರೋಪವನ್ನ ಮಾಡ್ತಿದ್ದಾರೆ. ಅಷ್ಟಕ್ಕೂ ಇದು ಎಷ್ಟು ನಿಜ ಅಥವಾ ಎಷ್ಟು ಸುಳ್ಳು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗೇ ಆಗುತ್ತೆ. ಇಷ್ಟೆಲ್ಲದರ ನಡುವೆ ಈಗ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯ ಪೊಲೀಸರು ಕೂಡ ವಿಚಾರಣೆ ಮಾಡಿ ತನಿಖೆಯನ್ನ ಮುಂದುವರಿಸಲು ಸಿದ್ಧತೆ ನಡೆಸ್ತಾ ಇದ್ದಾರೆ. ಇನ್ನು ಕನ್ನಡ ಸಿನಿಮಾ ರಂಗದ ದರ್ಶನ್ ಅವರ ಅಭಿಮಾನಿಗಳಿಗೆ ದಿಢೀರ್ ಆಘಾತ ಎದುರಾಗುವಂತೆ ಮಾಡಿಬಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಇನ್ನೇನು ಕೆಲವೇ ದಿನಗಳಲ್ಲಿ ದರ್ಶನ್ ಅಭಿನಯದ ಬಹುನಿರೀಕ್ಷಿತ ಸಿನಿಮಾ ಡೆವಿಲ್ ರಿಲೀಸ್ ಆಗ್ತಾ ಇರುವಂತಹ ಟೈಮಲ್ಲೇ ಈ ರೀತಿ ಘಟನೆ ನಡೀತಾ ಇರುವುದು ಒಂದ್ ರೀತಿಯಾಗಿ ಸಂಚಲನ ಸೃಷ್ಟಿ ಮಾಡ್ತಾ ಇದೆ. ಇನ್ನು ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ನೀಡಿರುವ ವಿಡಿಯೋಗಳು ವೈರಲ್ ಆಗಿ ಇಡೀ ದೇಶದಲ್ಲೇ ಸುದ್ದಿಯಾಗಿತ್ತು. ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ಇಷ್ಟೆಲ್ಲ ಐಷಾರಾಮಿ ಜೀವನ ಇದೆಯಾ ಅನ್ನೋ ಬಗ್ಗೆ ಸಾರ್ವಜನಿಕರು ಆಕ್ರೋಶವನ್ನ ಹೊರಹಾಕಿದ್ರು. ಇನ್ನು ಕೇಸ್ ಸಂಬಂಧ ನಟ ದರ್ಶನ್ ಆಪ್ತ ನಟ ಧನ್ವೀರ್ ಅವರನ್ನ ಸಿಸಿಬಿ ಅಧಿಕಾರಿಗಳು ಕೂಡ ಸುಮಾರು ಬಾರಿ ವಿಚಾರಣೆಯನ್ನ ನಡೆಸ್ತಾರೆ ಇದ್ದಾರೆ. ಹೌದು, ನಟ ದರ್ಶನ್ ಜೈಲು ವಿವಾದ ಸಂಬಂಧ ಇದೀಗ ಸಿಸಿಬಿ ವಿಚಾರಣೆಗೆ ನಟ ಧನ್ವೀರ್ ಗೌಡ ಅವರು ಹಾಜರಾಗಿದ್ರು. ಅವರ ಮೊಬೈಲ್ ವಶಕ್ಕೆ ಪಡೆದು ತಾಂತ್ರಿಕ ತಪಾಸಣೆ ಕೂಡ ನಡೆಸಲಾಗಿದೆ. ಜೈಲಿನಲ್ಲಿ ರಾಜಾತಿಥ್ಯ ವಿಡಿಯೋಗಳು ವೈರಲ್ ಆರೋಪದ ಹಿನ್ನೆಲೆಯಲ್ಲಿ ಧನ್ವೀರ್ ಅವರನ್ನ ವಿಚಾರಣೆ ನಡೆಸಲಾಗ್ತಾ ಇದೆ. ಆದರೆ ಹೆಚ್ಚಿನ ತನಿಖೆಯ ನಂತರ ಧನ್ವೀರ್ ಅವರ ಮೊಬೈಲ್ನಲ್ಲಿ ಯಾವುದೇ ವಿಡಿಯೋಗಳು ಸದ್ಯಕ್ಕೆ ಶೇರ್ ಆಗಿಲ್ಲ ಅಥವಾ ಪತ್ತೆಯಾಗಿಲ್ಲ ಅನ್ನೋದು ಸದ್ಯಕ್ಕೆ ಬರ್ತಾ ಇರುವಂತಹ ಮಾಹಿತಿ. ಆದ್ರೆ ನಟ ಧನ್ವೀರ್ ಮೊಬೈಲ್ ಇಂದ ಯಾವುದೇ ವಿಡಿಯೋಗಳು ಹೋಗಿದೆಯೋ ಇಲ್ಲೋ ಅನ್ನುವಂಥದ್ದು ಇದೀಗ ಮತ್ತೊಮ್ಮೆ ಗೊತ್ತಾಗಲಿದೆ. ಇನ್ನು ಜೈಲಿನಲ್ಲಿ ರಾಜ್ಯಾತಿಥ್ಯದ ವಿಡಿಯೋ ಹಂಚಿಕೆ ಮಾಡಿದಂತಹ ಆರೋಪದ ಅಡಿ ಸಿಸಿಬಿ ಪೊಲೀಸರು ನಟ ಧನ್ವೀರ್ ಅವರನ್ನ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಇವತ್ತು ಕೂಡ ನಟ ಧನ್ವೀರ್ ಅವರು ವಿಚಾರಣೆಗೆ ಹಾಜರಾಗಿದ್ರು. ಇನ್ನು ಧನ್ವೀರ್ ಫೋನ್ ವಶಕ್ಕೆ ಪಡೆದು ತಪಾಸಣೆ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಇವತ್ತು ಕೂಡ ನಟ ಧನ್ವೀರ್ ಅವರು ಇದೇ ವಿಚಾರಣೆಗೆ ಹಾಜರಾಗಿರುವಂತಹ ಸಂದರ್ಭದಲ್ಲಿ ಮತ್ತಷ್ಟು ಸತ್ಯವೂ ಕೂಡ ಬಯಲಾಗಿದೆ ಅಂತೆ. ಅದರಲ್ಲೂ ಕೂಡ ಕೆಲವೊಬ್ಬರ ಹೆಸರು ಕೂಡ ಇದೀಗ ನಟ ಧನ್ವೀರ್ ಅವರು ಬಾಯಿ ಬಿಟ್ಬಿಟ್ಟಿದ್ದಾರೆ. ಹಾಗಾಗಿ ಇನ್ನೇನು ಇದು ಮೂರನೇ ಬಾರಿ ನೋಟಿಸ್ ಅನ್ನ ಕೊಟ್ಟು ಇದೀಗ ಇವತ್ತು ವಿಚಾರಣೆಗೆ ಹಾಜರಾಗಿದ್ರು ಧನ್ವೀರ್ ಅವರು. ಈ ಸಂದರ್ಭದಲ್ಲಿ ಇಷ್ಟು ದಿನ ಏನು ಗೊತ್ತಿಲ್ಲ ಏನು ಗೊತ್ತಿಲ್ಲ ಅಂತ ಹೇಳ್ತಿದ್ದಂತಹ ನಟ ಧನ್ವೀರ್ ಅವರು ಇವತ್ತು ಒಂದಷ್ಟು ಅಥವಾ ಕೆಲವೊಬ್ಬರ ಹೆಸರನ್ನ ಬಾಯಿ ಬಿಟ್ಬಿಟ್ಟಿದ್ದಾರೆ. ಹಾಗಾಗಿ ಯಾರೆಲ್ಲ ಹೆಸರುಗಳನ್ನ ಬಾಯಿ ಬಿಟ್ಟಿದ್ದಾರೋ ಅವರ ಹೆಸರುಗಳು ಅಥವಾ ತಗೊಂಡು ಇದೀಗ ಸಿಸಿಬಿ ಪೊಲೀಸರು ಅಥವಾ ಇಲ್ಲ ಇಲ್ಲಿರುವಂತಹ ಪೊಲೀಸರು ಸದ್ಯಕ್ಕೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಇವರಿಗೂ ಕೂಡ ವಿಚಾರಣೆಗೆ ಕರೆಯುವಂತಹ ಸಾಧ್ಯತೆ ಇದೆ ಅಥವಾ ನೋಟಿಸ್ ಅನ್ನ ಕೊಡುವಂತಹ ಸಾಧ್ಯತೆ ಇದೆ. ಅದೇನೇ ಇರಲಿ, ಒಟ್ಟಿನಲ್ಲಿ ಇಷ್ಟೆಲ್ಲ ಆಗ್ತಾ ಇದೆ ಅಂದ್ರೆ ಒಂದು ಒಂದು ಕಡೆ ನಟ ದರ್ಶನ್ ಅವರಿಗೆ ಬೆಡ್ಶೀಟ್ ಕೊಡ್ತಾ ಇಲ್ಲ ಅಥವಾ ನಿದ್ರೆ ಬರ್ತಾ ಇಲ್ಲ ಅಥವಾ ಚಳಿಯಿಂದ ಒದ್ದಾಡ್ತಿದ್ದಾರೆ. ಮತ್ತೊಂದು ಕಡೆ ಇನ್ನೇನು ಮುಂದಿನ ತಿಂಗಳು ಡೆವಿಲ್ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಎಲ್ಲಾ ರೀತಿಯಾದಂತಹ ತಯಾರಿಗಳ ನಡುವೆ ಇಷ್ಟೆಲ್ಲ ಆಗ್ತಾ ಇರುವಂತದ್ದು ನಿಜವಾಗ್ಲೂ ಕೂಡ ಒಂದ್ ರೀತಿಯಾಗಿ ಅವರ ಫ್ಯಾನ್ಸ್ಗಳಿಗೆ ಇದು ಆಘಾತ ಅಂತಾನೆ ಹೇಳಬಹುದು.